ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಇದೇ ತಿಂಗಳು 27ರಂದು ಆಚರಣೆ ಮಾಡುವಂಥ ಈ ಒಂದು ಸಂದರ್ಭದಲ್ಲಿ ವೀರಶೈವ ಸಮುದಾಯ ಭವನದಿಂದ ನಮ್ಮ ಒಕ್ಕಲಿಗರ ಸಮುದಾಯ ಭವನದವರೆಗೂ ಪ್ರೊಸೆಷನ್ ಮತ್ತು ಮೆರವಣಿಗೆ ಎಲ್ಲ ಕೂಡ ಇರುತ್ತೆ. 10 ಗಂಟೆಯಿಂದ ಪ್ರಾರಂಭ ಆದಂಥ ಈ ಒಂದು ಸಭೆ ಒಕ್ಕಲಿಗರ ಸಮುದಾಯ ಭವನವನ್ನು ಮುಟ್ಟಿ ಅಲ್ಲಿ ವೇದಿಕೆ ಕೂಡ ಕಾರ್ಯಕ್ರಮಗಳನ್ನು ಕೂಡ ಆಚರಣೆ ಮಾಡುವಂಥ ಸಂದರ್ಭ ಇರುತ್ತೆ. ಈ ಒಂದು ಸಂದರ್ಭವನ್ನು ಒಕ್ಕಲಿಗರ ಸಂಘದಿಂದ ಮತ್ತು ಯುವ ವೇದಿಕೆ ಒಕ್ಕಲಿಗರ ವೇದಿಕೆಯಿಂದ ಮತ್ತು ಕೆಂಪೇಗೌಡರು ಎಲ್ಲ ಜನರಿಗೆ ಅವರು ಒಂದು ಬದುಕನ್ನು ಕಟ್ಟಿಕೊಟ್ಟಂಥ ಮಹಾ ವ್ಯಕ್ತಿತ್ವ ಮತ್ತು ಅವರು ಉತ್ತಮವಾದಂಥ ನಾಯಕತ್ವವನ್ನು ಪಡೆದಂಥವರು. ಕಾರಣ ಅವರು ವಿಜಯನಗರದ ಕೃಷ್ಣದೇವರಾಯರ ಕಾಲದಿಂದಲೂ ಕೂಡ ಅವರು ಒಂದು ಅವರ ಅನುಗ್ರಹವನ್ನು ಪಡೆದು ಅವರ ಇದರಿಂದ ಒಂದು ಬೆಂಗಳೂರನ್ನು ಕಟ್ಟಿದಂಥವರು. ನಾವು ಏನು ಒಂದು ನಾಡಪ್ರಭು ಕೆಂಪೇಗೌಡರ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ವರ್ಗದ ಜನರು, ತಾಲೂಕಿನ ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸೇರಿ ಈ ಒಂದು ಸಭೆಯನ್ನು ಯಶಸ್ಸು ಮಾಡಬೇಕಾಗುತ್ತೆ. ಇದಕ್ಕೆ ಯಾರೂ ಕೂಡ ಬರೀ ಒಕ್ಕಲಿಗರ ಅನ್ನೋ ಪ್ರಶ್ನೆ ಬರಬಾರ್ದು. ಕೆಂಪೇಗೌಡರ ವಿಚಾರಕ್ಕೆ ಎಲ್ಲ ವರ್ಗದ ಜನರು ಕೂಡ ನಾವೆಲ್ಲ ಸೇರಿಕೊಂಡು ನಾವು ಮಾಡಬೇಕಾಗುತ್ತೆ. ಈ ಕಾರ್ಯಕ್ರಮನ ಯಶಸ್ಸು ಮಾಡಬೇಕಾಗುತ್ತೆ. ಅದಕ್ಕೆ ತಾಲೂಕು ಆಡಳಿತ, ತಹಶೀಲ್ದಾರರು ಕೂಡ ಅವರೊಟ್ಟಿಗೂ ಕೂಡ ಮಾತಾಡಿದ್ದೀವಿ. ಅವರು ಕೂಡ ನಮ್ಮ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಅವರ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಅಧ್ಯಕ್ಷರಾಗಿರೋದ್ರಿಂದ ಅವರ ನಾಯಕತ್ವದಲ್ಲಿ, ಅವರ ಮುಂದಾಳತ್ವದಲ್ಲಿ ಕೂಡ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡುವುದಕ್ಕೆ ನಾವೆಲ್ಲರೂ ಕೂಡ ಮಾತಾಡಿದ್ದೇವೆ. ಅದರಿಂದ ಈ ಒಂದು ಕಾರ್ಯಕ್ರಮ ಯಶಸ್ಸಾಗಬೇಕು, ಹೆಚ್ಚು ಜನರು ಸೇರಬೇಕು, ಎಲ್ಲ ಮುಖಂಡರುಗಳು ಸೇರಬೇಕು, ಎಲ್ಲ ವರ್ಗದ ಜನರು ಕೂಡ ಇದಕ್ಕೆ ಭಾಗವಹಿಸಬೇಕು ಅಂತೇಳಿ ಕೂಡ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಇದೇ 27ನೇ ತಾರೀಕು ಶುಕ್ರವಾರದಂದು ಆಲೂರು ತಾಲೂಕು ಒಕ್ಕಲಿಗರ ಸಂಘ ಮತ್ತು ತಾಲೂಕು ಆಡಳಿತ ವತಿಯಿಂದ ಬಹಳ ಅದ್ದೂರಿಯಾಗಿ ಮೆರವಣಿಗೆ ಮುಖಾಂತರ ಏನು ನಮ್ಮ ಮುಖ್ಯ ರಸ್ತೆಯಿಂದ ಹಿಡಿದು ವೀರಶೈವ ಮತ್ತು ಮುಖ್ಯ ರಸ್ತೆಯಿಂದ ಹಿಡಿದು ಒಕ್ಕಲಿಗರ ಸಮುದಾಯ ಭವನದವರೆಗೂ ಕೂಡ ಮೆರವಣಿಗೆಯನ್ನ ಡೊಳ್ಳು ಕುಣಿತ, ಜಾನಪದ ಗೀತೆ ಮತ್ತು ಏನು ವೀರಗಾಸೆ ಕುಣಿತ, ಆರ್ಕೆಸ್ಟ್ರಾ, ಬೆಳ್ಳಿ ರಥದ ಒಂದು ಮೆರವಣಿಗೆ ಮತ್ತು ಒಂದು ಪ್ರತಿಯೊಂದು ರೀತಿಯಲ್ಲಿ ಎಲ್ಲರ ಒಂದು ಸಂತೋಷದಿಂದ ಮೆರವಣಿಗೆಯನ್ನ ಮಾಡಲಾಯಿತು ಎಂದು ನಮ್ಮ ಮುಖಂಡರಾದಂಥ ಕೆ.ಎಸ್. ಮಂಜೇಗೌಡರು ಮತ್ತು ಶ್ಯಾಮಕೃಷ್ಣ ಅವರು ಬಹಳ ವಿವರವಾಗಿ ಹೇಳಿದ್ದಾರೆ. ನಾಡಪ್ರಭು ಕೆಂಪೇಗೌಡರ ಇವತ್ತು ನೆನೆಸ್ಕೊಳ್ಳುವಂತ ವಿಷಯ ಏನಪ್ಪಾ ಅಂದ್ರೆ, ಇಡೀ ದೇಶದಲ್ಲೇ ಬೆಂಗಳೂರನ್ನ ಕಟ್ಟಂತವ್ರು ಇವತ್ತು ಕೂಡ ದೇಶ ವಿದೇಶಗಳಿಂದ ಹಿಡಿದು, ರಾಜ್ಯಗಳಿಂದ ಹಿಡಿದು ಆ ಒಂದು ಬೆಂಗಳೂರಿನಲ್ಲಿ ಒಂದು ಬಹಳ ಒಂದು ಪ್ರಸಿದ್ಧವಾಗಿ ಇವತ್ತು ನಮ್ಮ ಮಂಜೇಗೌಡರು ಹೇಳ್ದಂಗೆ ಕೆರೆ ಕಟ್ಟೆಗಳಿರ್ಬೋದು ಮತ್ತು ವ್ಯಾಪಾರ ಮಾಡಲು ಬಂದಂತ ಪ್ರತಿಯೊಬ್ಬರು ಕೂಡ ಉತ್ತಮವಾದಂತಹ ಒಂದು ದೇಶದಲ್ಲಿ ಒಂದು ಮಾದರಿಯಾಗಿ ಒಂದು ಬೆಂಗಳೂರಿನ ರಾಜ್ಯ, ಬೆಂಗಳೂರು ನಗರವನ್ನ ಕಟ್ಟಿ ಇವತ್ತು ಪ್ರತಿಯೊಂದು ಜನಾಂಗದವರು, ಪ್ರತಿಯೊಂದು ಸಮುದಾಯದವರು ಕೂಡ ಇವತ್ತು ಒಂದು ಜೀವನವನ್ನು ಮಾಡಿಸುವಂತ ಒಂದು ಬೆಂಗಳೂರು ನಗರವಾಗಿದೆ. ಅದರಂತೆ ಅದರ ಒಂದು ಕೆಂಪೇಗೌಡ ಜಯಂತಿಯನ್ನು ನಾವು ಅದ್ದೂರಿಯಾಗಿ ನಡೆಸಬೇಕು ಅಂತ ಎಲ್ಲ ಸಮುದಾಯದಿಂದ, ಎಲ್ಲರ ಜಾತ್ಯತೀತವಾಗಿ, ಎಲ್ಲರ ಸಮುದಾಯದ ಸಹಕಾರದಿಂದ ನಮ್ಮ ತಾಲೂಕು ಒಕ್ಕಲಿಗರ ಸಂಘ ಎಲ್ಲರ ಒಂದು ಜಾತ್ಯತೀತವಾಗಿ ಒಂದು ಸಹಕಾರದಿಂದ ನಾವು ಈ ತಿಂಗಳು 22ನೇ ತಾರೀಕು ಶುಕ್ರವಾರ 10 ಗಂಟೆ ಪ್ರಾರಂಭವಾಗಿದೆ. ಅದರಿಂದ ತಾಲೂಕಿನಿಂದ ಹಿಡಿದು ಎಲ್ಲ ಜಿಲ್ಲಾದ್ಯಂತರೂ ಕೂಡ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘದ ವತಿಯಿಂದ ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಈ ಒಕ್ಕಲಿಗರ ಸಂಘ ಕೇಳ್ತಾ ಇದ್ದೇನೆ.
ಒಕ್ಕಲಿಗ ಸಂಘದ ಉಪಾಧ್ಯಕ್ಷರು ಈಗಾಗಲೇ ಈ ಕಾರ್ಯಕ್ರಮದ ಬಗ್ಗೆ ಸವಿವರವಾಗಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಾಡಪ್ರಭು ಕೆಂಪೇಗೌಡರು ಅವ್ರು ಹೇಳಿದಾಗೆ ಅವರು ಕೇವಲ ಒಂದು ಸಮಾಜಕ್ಕೆ ಮಾತ್ರ ಸೀಮಿತವಾದರಲ್ಲ, ಅವರು ಅವರ ಆಡಳಿತದಲ್ಲೇ ಬೆಂಗಳೂರಿನಲ್ಲಿ ಯಾರ್ಯಾರು ಯಾವ ಕಸುಬು ಮಾಡ್ತಾ ಇದ್ರು ಅಂಥವ್ರಿಗೆಲ್ಲ ಸುಮಾರು 66 ಪೇಟೆಗಳನ್ನು ನಿರ್ಮಾಣ ಮಾಡಿ ಅವರಿಗೆ ಜೀವನಕ್ಕೆ ದಾರಿ ಮಾಡಿಕೊಟ್ಟಂಥವ್ರು, ಮಹಾನ್ ಒಳ್ಳೆಯ ಆಡಳಿತಗಾರರು.
ಅಂದ್ಬಿಟ್ಟು ಏನು
ಹಾಗಾಗಿ ಏನು ತಾಲೂಕು ಆಡಳಿತದೊಂದಿಗೆ ನಮ್ಮ ಸಮಾಜ, ಒಕ್ಕಲಿಗ ಸಮಾಜ ಮತ್ತು ಒಕ್ಕಲಿಗ ಯುವ ವೇದಿಕೆ ಸೇರಿ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಲಿಕ್ಕೋಸ್ಕರ ನಾವು ಇತರೆ ಸಮಾಜದವರು ಎಲ್ಲ ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಸಮಾಜದವರನ್ನ ಒಗ್ಗೂಡಿಸಿ ಆ ಕಾರ್ಯಕ್ರಮವನ್ನು ನಾವು ಮಾಡಿದಾಗ ಕೆಂಪೇಗೌಡರಿಗೆ ಒಂದು ಗೌರವ ಸಲ್ಲಂತಹ ಕಾರ್ಯಕ್ರಮ ಅಂತ ನಾನಾದ್ರು ಭಾವಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಅವರು ಕೇವಲ ಒಂದು ಒಕ್ಕಲಿಗ ಸಮಾಜಕ್ಕೆ ಸೇರಿದವರಲ್ಲ, ಇಡೀ ಎಲ್ಲ ಸಮಾಜದವರು ಸೇರಿ ಆ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದಾಗ ಮಾತ್ರ ಆ ಒಂದು ಆಚರಣೆಗೆ ಗೌರವ ಸಿಗುತ್ತೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಾವು ನಮ್ಮ ಒಕ್ಕಲಿಗ ಸಮಾಜ ಅಂತಕ್ಕಂಥದ್ದು ಏನಿದೆ ನಾವು ಮಾಡಬೇಕಾಗಿರೋದಷ್ಟೇ. ನಮ್ಮ ಸಮಾಜದ ಬಂಧುಗಳು ಪ್ರತಿ ಹಳ್ಳಿಗಳಲ್ಲೂ ಕೂಡ ನಮ್ಮ ಸಮಾಜದ ಜೊತೆಗೆ ಇತರೆ ಸಮಾಜದವರು ಯಾರಿದ್ರೂ ಕೂಡ ಅವ್ರನ್ನ ಕರೆತಂದು ಆ ಕಾರ್ಯಕ್ರಮವನ್ನ ಯಶಸ್ವಿಗೆ ತಾವೆಲ್ಲರೂ ಒಗ್ಗೂಡಿ ಆ ಒಂದು ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನ ಯಶಸ್ವಿಗೆ ನಾವೆಲ್ಲರೂ ಸಹಕಾರ ಕೊಡುವುದರ ಮುಖಾಂತರ, ಜೊತೆಗೆ ಮಾಧ್ಯಮ ಮಿತ್ರರೇನಿದ್ರೆ ನಿಮ್ಮ ಮುಖಾಂತರ ಇನ್ನು ಹೆಚ್ಚಿನ ರೀತಿ ಪ್ರಚಾರ ಕೊಡೋದ್ರ ಜೊತೆಗೆ ಆ ಕಾರ್ಯಕ್ರಮ ಯಶಸ್ಸಿಗೆ ನೀವು ಕಾರಣಭೂತರಾಗಿರ್ತೀರಿ. ಹಾಗಾಗಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ತಾಲೂಕಿನಲ್ಲಿ ಇಲ್ಲಿವರೆಗೂ ಯಾವುದೇ ಕಾರ್ಯಕ್ರಮ ಆ ಮಟ್ಟಕ್ಕೆ ಅಚ್ಚುಕಟ್ಟಾಗಿ ಆಗಿದೆಯೇ ಏನೋ ಗೊತ್ತಿಲ್ಲ. ಆ ನಿಟ್ಟಿನಲ್ಲಿ ನಾವು ಬಹಳ ಅಚ್ಚುಕಟ್ಟಾಗಿ ಆ ಕಾರ್ಯಕ್ರಮವನ್ನು ಮಾಡಬೇಕು, ಯಶಸ್ಸು ಮಾಡಬೇಕು ಅಂತ ಹೇಳಿ ನಾವೆಲ್ಲ ಸಮಾಜದ ಬಂಧುಗಳು, ಇತರೆ ಸಮಾಜದ ಬಂಧುಗಳು ಸೇರಿ ಆ ಕಾರ್ಯಕ್ರಮದ ಯಶಸ್ಸಿಗೆ ನಿಮ್ಮೆಲ್ಲರ ಸಹಕಾರದಿಂದ ಆ ಕಾರ್ಯವನ್ನು ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.